ತುಂಬ ಡೌನ್ ಇದೆ, ಇದನ್ನ ಹೈಟ್ ಮಾಡಿಸ್ಬೇಕು. ಇದೊಂದು ಸ್ವಲ್ಪ ರಿಪೇರಿ ಕೆಲಸ ಐತೆ. ಗಾಡಿ ಬಿಚ್ಚಿಟ್ಬಿಟ್ಟು ಗ್ಯಾರೇಜ್ ಹತ್ರ ಇದ್ದೀನಿ ರೋಡಲ್ಲೆಲ್ಲ. ತೊಡೆ ಎಷ್ಟು ಸುಟ್ಟೋಗೈತೆ ಗೊತ್ತಾಗಿಲ್ಲ, ಹೆಂಗೆ ಸುಡ್ತೋ ಏನು ಕತೆನೋ. ಎಲ್ಲ ರೆಡ್ಡಿಗಾಗ್ಬಿಟ್ಟೈತೆ. ಕ್ಯಾಮ್ರಾದಲ್ಲಿ ಬೆಳಕಿರೋದಕ್ಕೆ ಅಷ್ಟು ಕಾಣಿಸ್ತಾ ಇಲ್ಲ. ಇಲ್ಲಿ ಫುಡ್ಡು ಫುಲ್ಲು ರೆಡ್ಡಿಗಾಗಿ ಊತನೂ ಬಂದಿದೆ ನೋಡಿ, ತೊಡೆ ಭಾಗ ಗೊತ್ತಾಗುತ್ತೆ ಊತ ಬಂದಿದೆ. ಅಯ್ಯೋ, ಲಾಸ್ಟ್ ಆರ್ಡ್ರು ಬಿಸಿ ಇತ್ತು, ಗೊತ್ತಾಗಿಲ್ಲ.
ನಮ್ಮ ರಾಮನಗರ ಸೈಡಲ್ಲಿ ಈ ಥರ ಉಪ್ಸಾರು ಖಾರ ಎತ್ತಿಟ್ಬಿಟ್ಟು ಸಪ್ಪೆ ನೀರನ್ನ ಬೇರೆ ಎತ್ತಿಟ್ಬಿಟ್ಟು ಮಾಡ್ತೀವಿ.
ತೊಡೆ ಮೇಲೆ ಇಟ್ಕೊಂಡು ಹೋಗ್ಬಿಟ್ಟು ಸುಟ್ಟೋಗ್ಬಿಟ್ಟೈತೆ. ಅಯ್ಯೋ, ಇದು ಏನಾದ್ರು ಒಡ್ಕೊಂಡ್ರೆ ಬೇಗ ವಾಸಿ ಆಗಲ್ಲ ಚಳಿಗಾಲ, ಈ ಮಳೆ ತೇವದಲ್ಲಿ.
ಸೊ ಈ ಥರ ಉಪ್ಸಾರು ಅಂದರೆ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ತಿನ್ನುವಂಥ ಸಾಂಬಾರು. ಕೆಲವೊಂದು ಕಡೆ ಸಾಂಬಾರನ್ನೆಲ್ಲ ಒಟ್ಟಿಗೆ ಮಾಡಿಬಿಡ್ತಾರೆ, ಬಟ್ ನಾವು ಒಟ್ಟಿಗೆ ಮಾಡಲ್ಲ.
ಉಪ್ಸಾರು ಖಾರ ರುಬ್ಬಿದ್ದೀನಿ, ಬಿಸಿ ಅನ್ನ ಮಾಡಿದ್ದೀನಿ ಬೆಳಗ್ಗೆ ಟಿಫನ್ನಿಗೆ.
ಸಾಂಬಾರೇ ಬೇರೆ, ಸೊಪ್ಪು ಅಂತಲೂ ಹೇಳ್ತಾರೆ, ಉಪ್ಸಾರು ಅಂತ.
ಸಪ್ಪೆ ನೀರನ್ನು ಬಿಸಿ ಮಾಡಿದ್ದೀನಿ, ಸಪ್ಪೆ ನೀರು.
ಇದು ಒಂಥರ ಡಿಫ್ರೆಂಟಾಗಿದೆ.
ಮತ್ತು ಇವಾಗ ಇವಾಗ ತುಪ್ಪ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ ಉಪ್ಸಾರಿಗೆ.
ಸೊ ಅದಕ್ಕೆ ಪಲ್ಯ ಕೂಡ ಮಾಡಿದ್ದೀನಿ ನಾನು. ಹೀರೆಕಾಯಿ ಮತ್ತು ಹಸಿಕಾಳು, ಅವರೆಕಾಳು ತಂದಿದ್ದೆ, ಅದಕ್ಕೆ ಪಲ್ಯ ಕೂಡ ಮಾಡಿದ್ದೀನಿ.
ಇವಾಗ ತುಪ್ಪ ಹಾಕೊಂಡು ತಿನ್ನೋದು.
ನಿಜವಾಗ್ಲೂ ಈ ಸಾಂಬಾರು ನೆನೆಸ್ಕೊಂಡ್ರೆ ಸಾಕು, ಬಾಯಲ್ಲಿ ನೀರು ಬಂದ್ಬಿಡುತ್ತೆ, ಅಷ್ಟು ಚೆಂದ ಇರುತ್ತೆ ಈ ಸಾಂಬಾರು. ನಮಗೆ ತುಂಬ ಅಂದರೆ ಆವಾಗ ನಿಜವಾಗ್ಲೂ ಹೇಳಬೇಕು ಅಂದರೆ ಆ ಬಡತನ ಹಂಗಿರ್ತಾಯಿತ್ತು. ಒಗ್ಗರಣೆ ಮಾಡೋಕ್ಕೆಲ್ಲ ಎಣ್ಣೆ ಸಿಗ್ತಾ ಇರಲಿಲ್ಲ ನಮಗೆ. ಈ ಉಪ್ಸಾರು ಮಾಡಿದಾಗ ಏನು ಮಾಡ್ತಿದ್ದೋ, ಹಸಿ ಕಾಳು ಹಂಗೆ ಎತ್ತಿಟ್ಬಿಟ್ಟು ತಿಂತಾಯಿದ್ದೋ, ಬೇಯಿಸಿರೋಂಥದ್ದನ್ನ ಚೆನ್ನಾಗಿರ್ತಾಯಿತ್ತು. ಇಲ್ಲಿ ಡ್ಯೂಟಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ, ಅಷ್ಟರಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು. ಅವರು ಬೇಡ ಬೇಡ ಅಂದರು ಜ್ಯೂಸ್ ಕೊಡಿಸಿದ್ದಾರೆ. ಹೋದಾಗೆಲ್ಲ ಅಲ್ಲಿ ಇಲ್ಲಿ ಸಿಗ್ತಾ ಇರ್ತಾರಪ್ಪ ಅವರವರು. ತುಂಬ thanks ನಿಮ್ಮ ಪ್ರೀತಿಗೆ. ಒಂದು ವೀಡಿಯೋ ಮೂಲಕ ಇಷ್ಟು ಜನ ಇಷ್ಟು ಪ್ರೀತಿ ಕೊಡ್ತಾಯಿದ್ದೀರಾ, ಅದಕ್ಕೆ ಎಲ್ರಿಗೂ ತುಂಬ thanks ಹೇಳ್ತೀನಿ. ಇವಾಗ ನೇರಳೆ ಹಣ್ಣಿಂದು ಸೀಸನ್ ಸ್ಟಾರ್ಟ್ ಆಗಿದೆ, ಅದಕ್ಕೆ ಫಸ್ಟ್ ಟೈಮ್ ತಗೊಂಡೆ, ತುಂಬ ಚೆನ್ನಾಗಿತ್ತು. ಒಬ್ಬೊಬ್ಬರು ಹಾಕೋ ಲೊಕೇಶನ್ನು ಎಲ್ಲಿಗೆ ಎಲ್ಲಿಗೋ ಕರ್ಕೊಂಡೋಗ್ಬಿಡುತ್ತೆ ನೋಡಿ. ಅಲ್ಲಿ ರೋಡು ಇಲ್ಲ, ಏನೂ ಇಲ್ಲ, ಡೆಡ್ ಎಂಡು. ಆಮೇಲೆ ಈ ಮಣ್ಣು ರೋಡಲ್ಲಿ ಬೇರೆ ಬಂದಿದ್ದೀನಿ ಅಲ್ಲಿಂದ. ಅಯ್ಯೋ, ಎತ್ತಾಗ ಹೋಗ್ಬೇಕು ಏನು ಕತೆ ಗೊತ್ತಾಗ್ತಿಲ್ಲ. ಕಸ್ಟಮರು ಒಂದು ಚಿಕ್ಕದು ಈ ಥರದ್ದು ಆರ್ಡ್ರ್ ಮಾಡಿದರು. ಇದನ್ನು ತಿಂದರೆ ಏನು ಹೊಟ್ಟೆ ತುಂಬುತ್ತೋ ಗೊತ್ತಿಲ್ಲ ನನಗೆ. ಒಳ್ಳೆ ಒಂದು ಜ್ಯೂಸ್ ಪ್ಯಾಕೆಟ್ ಇದ್ದಂಗಿತ್ತು. ಅದೇನೋ ಶರ್ಮಾ ರೋಲೋ ಏನೋ ಅಂತಾರೆ ಇದನ್ನು. ಏನೇನೋ ತಿನ್ನೋದಿದೆಯಪ್ಪ, ಗೊತ್ತಾಗಲ್ಲ ಒಂದೊಂದು ಕೆಲವೊಂದು ನಮಗಂತೂ. ಲಾಸ್ಟ್ ಆರ್ಡರು ಆರು ಮುಕ್ಕಾಲು ಪಿಕಪ್ ಮಾಡಿದ್ರೆ ಏಳುವರೆ ಆದರೂ ಇನ್ನೂ ಅವ್ರಿಗೆ ತಪ್ಸೋಕ್ಕಾಗಿಲ್ಲ. ಅವರು ಅಡ್ರೆಸ್ಸು ಸರಿಯಾಗಿ ಹಾಕಿಲ್ಲ. ಅಡ್ರೆಸ್ ಸರಿಯಾಗಿ ಹಾಕಿದ್ದಾರೆ, ಲೊಕೇಶನ್ ಮಾತ್ರ ತಪ್ಪಾಗಿ ಹಾಕಿದ್ದಾರೆ. ಆ ಲೊಕೇಶನ್ ಎಲ್ಲಿದ್ದಾಗ ಶೇರ್ ಮಾಡಿದ್ರೋ ಏನು ಕತೆನೋ ಗೊತ್ತಿಲ್ಲ. ಆ ಲೊಕೇಶನ್ ನೋಡಿದ್ರೆ ಎಲ್ಲೋ ತೋರಿಸ್ತಾ ಇದೆ.
ಇವಾಗ ಮನೆ ಲೊಕೇಶನ್ ಹಾಕ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇಷ್ಟೊತ್ತು ಆಗ್ಬಿಡ್ತು ನೋಡಿ. ಲಾಸ್ಟ್ ಆರ್ಡ್ರು ಐದು ನಿಮಿಷದಲ್ಲಿ ಆಗೋ ಕೆಲಸನ ಮುಕ್ಕಾಲು ಅವರ್ ಮಾಡಿದ್ದಾಯಿತು. ಸುಮ್ಮನೆ ಟೈಮ್ ವೇಸ್ಟ್ ಆಯಿತು. ಇವಾಗ ಸುಮ್ಮನೆ ಟೈಮ್ ವೇಸ್ಟ್ ಆಯಿತು ಒಂದು ಆರ್ಡ್ರಿಗೆ. ಲಾಸ್ಟ್ ಆರ್ಡ್ರು ಆರಾಮಾಗಿ ಕೊಟ್ಟೋಗೋಣ ಅಂದ್ಕೊಂಡು ಬಂದರೆ ಅವ್ರು ನೋಡಿದರೆ ಆ ಲೊಕೇಶನ್ ರಾಂಗ್ ಹಾಕಿದೆ. ಅಂದರೆ ಲೊಕೇಶನ್ ಕರೆಕ್ಟಾಗಿ ಹಾಕಿದ್ದಾರೆ ಅವರು, ಅಡ್ರೆಸ್ ಕರೆಕ್ಟಾಗಿ ಹಾಕಿದ್ದಾರೆ, ಆದರೆ ಲೊಕೇಶನ್ನ ರಾಂಗ್ ಮಾಡಿಬಿಟ್ಟಿದ್ದಾರೆ. ಆ ಲೊಕೇಶನ್ನು ಬೇರೆ ಕಡೆ ತೋರಿಸ್ತಿದೆ, ಒಂದು ಕಿಲೋಮೀಟ್ರ್ ಡಿಫ್ರೆನ್ಸಲ್ಲಿ ತೋರಿಸ್ತಿದೆ. ಆಮೇಲೆ ಮತ್ತೆ ಹೋಗಿ ಹುಡ್ಕೊಂಡು ಕೊಟ್ಟು ಬರೋ ಹೊತ್ತಿಗೆ ಏಳು ಮುಕ್ಕಾಲು ಆಗೋಯ್ತು. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಸುಮ್ಮನೆ ಒಂದು ಆರ್ಡ್ರಿಗೆ ಹೋಗಿ ಒನ್ ಅವರ್ ಮೇಲೆ ವೇಸ್ಟ್ ಆಗಿಬಿಡ್ತು. ಎಷ್ಟು ಬೇಗ ಮುಗ್ದಿತ್ತು ಮನೆಗೆ ಹೋಗ್ತಾ ಇದ್ದೆ. ಲಾಸ್ಟ್ ಆರ್ಡ್ರ್ ಅಂತ ಹೋಗಿದ್ದಕ್ಕೆ ಒನ್ ಅವರ್ ವೇಸ್ಟಾಗಿ ಮನೆಗೆ ಹೋಗೋ ಹೊತ್ತಿಗೆ ಎಂಟು ಗಂಟೆ ಆಗುತ್ತೆ ಇವಾಗ. ಹೀಗೆ ಒಂದೊಂದು ಆರ್ಡ್ರುಗಳು ನೋಡಿದ್ರೆ ಈಸಿಯಾಗಿ ಬಂದಂಗೆ ಬಂದ್ಬಿಡಲ್ಲ ಯಾವ ದುಡ್ಡು, ಕಷ್ಟಪಟ್ಟು ದುಡಿದ್ರೇ ಬರೋದು. ರೋಡ್ ರೋಡಲ್ಲಿ ಇಷ್ಟು ಕಷ್ಟಪಡೋಕ್ಕೆ ಯಾಕೆ ಬೇಕಾಗಿತ್ತು ನನಗೆ ಒಂದೊಂದು ಸಾರಿ ಅನಿಸುತ್ತೆ. ಬಟ್ ಏನು ಮಾಡೋದು, ಅಡ್ಡದಾರಿ ಹಿಡಿಯೋರಿಗೆ ಸುಖ ಸಿಗುತ್ತೆ, ಅದ್ರ ಜೊತೆಗೆ ದುಡ್ಡು ಸಿಗುತ್ತೆ. ಈ ಥರ ಗಟ್ಟಿ ಗುಂಡಿಗೆ ಕಷ್ಟನೋ ಸುಖನೋ ಗಟ್ಟಿ ಧೈರ್ಯ ಮಾಡ್ಕೊಂಡು ದುಡಿಯೋರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂಥ ಜನ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಅಯ್ಯೋ ಅಯ್ಯೋ, ನಟ್ಟು ಬಿದ್ದೋಯ್ತು. ಓ, ನಟ್ಟು ಬಿದ್ದೋಯ್ತು. ಯಾವುದೋ ನಟ್ಟು ಉದ್ರೋಗಿರೋದಕ್ಕೆ ಇದು. ಅಯ್ಯೋ, ಟೈರು ಟಚ್ ಆಗ್ತಾಯಿದೆ.
ಬೆಳಗ್ಗೆ ಮಾಡಿರೋ ಉಪ್ಸಾರಿಗೆ ಇವಾಗ ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ.
ಪ್ಯಾಂಟು
ತಿಂದ್ಬಿಟ್ಟು ನಿದ್ದೆ ಮಾಡಬೇಕು.
ತುಂಬ ಡೌನ್ ಇದೆ, ಇದನ್ನ ಹೈಟ್ ಮಾಡಿಸ್ಬೇಕು. ಇದೊಂದು ಸ್ವಲ್ಪ ರಿಪೇರಿ ಕೆಲಸ ಐತೆ. ಗಾಡೀಲಿ ಬಿಚ್ಚಿಟ್ಬಿಟ್ಟು ಗ್ಯಾರೇಜ್ ಹತ್ರ ಇದ್ದೀನಿ, ರೋಡಲ್ಲೆಲ್ಲ. ತೊಡೆ ಎಷ್ಟು ಸುಟ್ಟೋಗೈತೆ ಗೊತ್ತಾಗಿಲ್ಲ, ಹೆಂಗೆ ಸುಡ್ತೋ ಏನು ಕತೆನೋ. ಎಲ್ಲ ರೆಡ್ಡಿಗಾಗ್ಬಿಟ್ಟೈತೆ. ಕ್ಯಾಮ್ರಾದಲ್ಲಿ ಬೆಳಕಿರೋದಕ್ಕೆ ಅಷ್ಟು ಕಾಣಿಸ್ತಾ ಇಲ್ಲ. ಇದು ಫುಡ್ಡು ಫುಲ್ಲು ರೆಡ್ಡಿಗಾಗಿ ಊತನೂ ಬಂದಿದೆ ನೋಡಿ, ತೊಡೆ ಭಾಗ ಗೊತ್ತಾಗುತ್ತೆ ಊತ ಬಂದಿದೆ. ಅಯ್ಯೋ, ಲಾಸ್ಟ್ ಆರ್ಡ್ರು ಬಿಸಿ ಇತ್ತು, ಗೊತ್ತಾಗಿಲ್ಲ. ತೊಡೆ ಮೇಲೆ ಇಟ್ಕೊಂಡು ಹೋಗ್ಬಿಟ್ಟು ಸುಟ್ಟೋಗ್ಬಿಟ್ಟೈತೆ. ಅಯ್ಯೋ, ಇದೇನಾದ್ರು ಒಡ್ಕೊಂಡ್ರೆ ಬೇಗ ವಾಸಿ ಆಗಲ್ಲ, ಚಳಿಗಾಲ, ಈ ಮಳೆ ತೇವದಲ್ಲಿ.